Anna Bhagya ಯೋಜನೆ ಬಂದಾಗ, 5 ಗ್ಯಾರಂಟಿಗಳು ಬಂದಾಗ ಅನೇಕ ಕಾರ್ಪೊರೇಟ್ ಧುರೀಣರುಗಳು ಜನ ಸೋಮಾರಿಗಳಾಗ್ತಾರೆ. ಮತ್ತು ಈ ಕಾರ್ಯಕ್ರಮಗಳೇನಿದೆ, ಈ ಕಾರ್ಯಕ್ರಮಗಳನ್ನು ಬಿಟ್ಟಿ ಅಂತ ಕರೆಯೋದಿದೆಯಲ್ಲ, ಅತ್ಯಂತ ನೀಚತನದ ಸಂಗತಿ ಅದು. ಬಹಳ ಮುಖ್ಯವಾಗಿ ದುಡಿಮೆ ಮತ್ತು ದುಡಿಮೆಗಾರರು ಇದರ ಮಹತ್ವವನ್ನು ಮತ್ತು ಅಭಿವೃದ್ಧಿಯಲ್ಲಿ ಇವುಗಳ ಪಾತ್ರವನ್ನು ಮತ್ತು ಬಂಡವಾಳಶಾಹಿ ವ್ಯವಸ್ಥೆಯಲ್ಲಿ ದುಡಿಮೆಗಾರರು ಅನುಭವಿಸ್ತಾ ಇರುವಂಥ ಅನ್ಯಾಯ, ಶೋಷಣೆ ಸಂಬಂಧಪಟ್ಟ ಹಾಗೆ ಸೈದ್ಧಾಂತಿಕವಾಗಿ ಮತ್ತು ಸೋದಾಹರಣವಾಗಿ ಕಾರ್ಲ್ ಮಾರ್ಕ್ಸ್ ಅವರ ಕೃತಿಯಲ್ಲಿ ನಾವು ಗುರುತಿಸಲಿಕ್ಕೆ ಸಾಧ್ಯ. ಇದು ನನಗೆ ಬಹಳ ಮುಖ್ಯ ಅಂತ ಅನ್ನಿಸ್ತದೆ. ಮಹತ್ವದ ಕಾಣಿಕೆ ದುಡಿಮೆ ಮತ್ತು ದುಡಿಮೆಗಾರರ ಮಹತ್ವವನ್ನು ನಮಗೆ ತೋರಿಸಿಕೊಟ್ಟವರು ಅಂತ ಅನೇಕ ಸಿದ್ಧಾಂತಗಳ ಮೂಲಕ. ಅದು ವರ್ಗ ಸಂಘರ್ಷ ಇರ್ಬೋದು, ಸಾಮಾಜಿಕ ಶ್ರಮ, ಮಿಗುತಾಯ, ಬಂಡವಾಳ ಶೇಖರಣೆ, ಅಸಮಾನತೆ, ಈ ಎಲ್ಲ ಸಂಗತಿಗಳ ಮೂಲಕ ಈ ದುಡಿಮೆಯ ಮಹತ್ವ ಏನು ಅನ್ನೋದನ್ನು ಅವರು ತೋರಿಸ್ಕೊಟ್ಟಿದ್ದಾರೆ. ಜಗತ್ತಿನಲ್ಲಿ ಇವತ್ತು ನಡೀತಾ ಇರುವಂಥ ಅಸಮಾನತೆ ಇದೆಯಲ್ಲ, ಅತ್ಯಂತ ಅಸಹನೀಯವಾದಂಥ ಈ ಅಸಮಾನತೆಯ ಆಳ ಅಗಲಗಳನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಈ ಕೃತಿಗಳು ನಮಗೆ ನೆರವಾಗ್ತವೆ ಹಾಗೆ ಅಂತ ಅಂದ್ಕೊಂಡಿದ್ದೀವಿ. ಇತ್ತೀಚೆಗೆ ವರ್ಲ್ಡ್ ಇನ್ಇಕ್ವಾಲಿಟಿ ಲ್ಯಾಬ್ ಸಂಸ್ಥೆಯ ಮೂಲಕ ಥಾಮಸ್ ಪಿಕೆಟಿ ಮತ್ತು ಅವರ ಇತರ ಬರಹಗಾರರು ಕೂಡಿ ಪ್ರಕಟಿಸಿರುವಂತಹ Income and Wealth Inequality in India ಕೃತಿ ಭಾರತದಲ್ಲಿ ಯಾವ ಬಗೆಯಲ್ಲಿ ಅಸಮಾನತೆ ಉಲ್ಬಣಗೊಳ್ತಾ ಇದೆ ಅನ್ನೋದನ್ನು ನಮಗೆ ತೋರಿಸ್ಕೊಟ್ಟಿದ್ದಾರೆ. ಅವರ ಅಧ್ಯಯನದ ಪ್ರಕಾರ ಇಡೀ ದೇಶದ ಒಟ್ಟು ವರಮಾನದಲ್ಲಿ ವಯಸ್ಕ ಜನಸಂಖ್ಯೆಯ 10% ಜನ ದೇಶದ ಒಟ್ಟು ವರಮಾನದಲ್ಲಿ 57% ಅನುಭವಿಸ್ತಿದ್ದಾರೆ ಅಂತ ವರಮಾನದಲ್ಲಿ. ಅದೇ ರೀತಿ ಸಂಪತ್ತನ್ನು ತೆಗೆದುಕೊಂಡ್ರೆ ದೇಶದ ಒಟ್ಟು ಸಂಪತ್ತಿನಲ್ಲಿ ಈ ಜನಸಂಖ್ಯೆಯ 10% ಜನ 65% ಅನುಭವಿಸ್ತಿದ್ದಾರೆ ಹಾಗೆ.
ಅದೇ ಕೆಳಸ್ತರದ 50% ಜನ ವರಮಾನದಲ್ಲಿ ಅವರ ಪಾಲು 15%, ಸಂಪತ್ತಿನಲ್ಲಿ ಅವರ ಪಾಲು 6%. ಹೀಗೆ ಊಹಿಸಲಾರದಷ್ಟು ಗಗನ ಸದೃಶವಾದಂಥ ಈ ಅಸಮಾನತೆಯನ್ನು ಅರ್ಥ ಮಾಡ್ಕೊಳ್ಳೋದು ಹೇಗೆ? ಮತ್ತು ಸಾರ್ ಮಧ್ಯೆ ಮಧ್ಯೆ ಮತ್ತೆ ಮತ್ತೆ ಹೇಳಿದಾಗೆ ಅದನ್ನು ಮಧ್ಯಪ್ರವೇಶಿಸಿ ಇದನ್ನು ಸರಿಪಡಿಸ್ಲಿಕ್ಕೆ ಸಾಧ್ಯವಾ? ಈ ಒಂದು ಚಿಂತನೆಗೆ ಈ ಕೃತಿಗಳು ದಾರಿ ಮಾಡಿಕೊಡ್ತವೆ ಹಾಗೆ ಅಂತ ನಾನು ಅಂದ್ಕೊಂಡಿದ್ದೆ. ಈ ರೀತಿಯ ಅಸಮಾನತೆ ಅನ್ನೋದು 1991ರ ನಂತರ ಅತ್ಯಂತ ಒಂದು ಸೀಮಿತ ನೆಲೆಯಲ್ಲಿ ನಡೀತಾ ಇದ್ದಂಥ ಕಾರ್ಪೊರೀಕರಣದಲ್ಲಿ ಆರಂಭ ಆದದ್ದು 2014ರ ನಂತರ ಏನು ಮಾನ್ಸ್ಟ್ರಸ್ ರೀತಿಯಲ್ಲಿ ಈ ಕಾರ್ಪೊರೀಕರಣ ನಡೀತಾ ಇದೆ, ಅದರ ಒಂದು ಪರಿಣಾಮ ಇದು ಅಂತ ಹೇಳಿ ನಾವು ಅರ್ಥ ಮಾಡಿಕೊಳ್ಬೇಕಾದಂಥ ಅಗತ್ಯ ಇದೆ. ಮತ್ತು ಈ ಅಸಮಾನತೆಗೆ ಸಂಬಂಧಪಟ್ಟ ಹಾಗೆ ಅನೇಕ ಅಧ್ಯಯನಗಳು ನಮಗೆ ತೋರಿಸ್ಕೊಡೋದೇನು ಅಂತ ಹೇಳಿದ್ರೆ, ಮೂಲಭೂತವಾಗಿ ಒಂದು ಅಸಮಾನತೆಯ ಸಮಾಜ ನಮ್ಮದು, ಯಾವುದನ್ನು ನಾವು ಸನಾತನ ಅಸಮಾನತೆ ಅಂತ ಕರಿತೇವೆ. ಆ ಸನಾತನ ಅಸಮಾನತೆ ಜೊತೆಗೆ ಈ ಆರ್ಥಿಕ ಅಸಮಾನತೆ ಕೂಡಿಕೊಂಡು ಜನರ ಬದುಕನ್ನು ಹೈರಾಣ ಮಾಡ್ತಾ ಇರುವಂಥದ್ದನ್ನು ನೋಡ್ತಾರೆ. ಮತ್ತು ದುಡಿಮೆ ಮತ್ತು ದುಡಿಮೆಗಾರರ ಬಗ್ಗೆ ನಮ್ಮ ಸಮಾಜದಲ್ಲಿ ದೊಡ್ಡ ಗೌರವದ ಸಂಗತಿ ಏನಿಲ್ಲ. Anna Bhagya ಯೋಜನೆ ಬಂದಾಗ, 5 ಗ್ಯಾರಂಟಿಗಳು ಬಂದಾಗ ಅನೇಕ ಕಾರ್ಪೊರೇಟ್ ಧುರೀಣರುಗಳು ಜನ ಸೋಮಾರಿಗಳಾಗ್ತಾರೆ ಮತ್ತು ತೆರಿಗೆದಾರರ ಹಣದ ಲೂಟಿ ಇದು ಹಾಗೆ ಅಂತ ಹೇಳೆಲ್ಲ ಹೇಳ್ತಾ ಇದ್ರು. ಮತ್ತು ಆ ಪದ ಬಿಟ್ಟಿ ಯೋಜನೆಗಳು, ಪುಕ್ಸಟ್ಟೆ ಯೋಜನೆಗಳು ಅನ್ನೋ ರೀತಿಯಲ್ಲಿ ಅಂದರೆ ಸರಿಸುಮಾರು 50 ಕೋಟಿ ಕಾರ್ಮಿಕರು ಈ ದೇಶದಲ್ಲಿ ಇರುವಂಥದ್ದನ್ನು ಮತ್ತೆ ಮತ್ತೆ ವರದಿಗಳು ಹೇಳ್ತಾ ಇದ್ದಾವೆ. ಅದರಲ್ಲಿ 45ರಿಂದ 45 ಲಕ್ಷ ಕೋಟಿ ಅಸಂಘಟಿತ ವಲಯದಲ್ಲಿದ್ದಾರೆ.
ಅಸಂಘಟಿತ ವಲಯದಲ್ಲಿ ಇರುವ ದುಡಿಮೆಗಾರರ ಬದುಕು, ಅವರ ವರಮಾನ ಹೇಗೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಅಥವಾ ಅದರ ಬಗ್ಗೆ ಯೋಚನೆ ಮಾಡಲಿಕ್ಕೂ ಕೂಡ ಈ ಜನಕ್ಕೆ ಯಾಕೆ ಸಾಧ್ಯ ಆಗ್ತಾ ಇಲ್ಲ ಹಾಗೆ ಅಂತ. ಮತ್ತು ಈ ಕಾರ್ಯಕ್ರಮಗಳೇನಿದೆ, ಈ ಕಾರ್ಯಕ್ರಮಗಳನ್ನ ಬಿಟ್ಟಿ ಅಂತ ಕರೆಯೋದಿದೆಯಲ್ಲ, ಅತ್ಯಂತ ನೀಚತನದ ಸಂಗತಿ ಅದು. ಬಿಟ್ಟಿ ಅಲ್ಲ ಅದು, ಅದರ ಹಿಂದಿರುವಂತಹ ಆರ್ಥಿಕ ಪ್ರಕ್ರಿಯೆಯನ್ನು ನಾವು ಅರ್ಥ ಮಾಡ್ಕೋಬೇಕು. ಯಾವೂ ಕೂಡ ಬಿಟ್ಟಿ ಅಲ್ಲ. ಬಿಟ್ಟಿಯನ್ನು ಅನುಭವಿಸ್ತಾ ಇರೋರು ಕಾರ್ಮಿಕರು ಅಥವಾ ಕಾರ್ಪೊರೇಟ್ ವಲಯಗಳು ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ಅದು ಜಮೀನಿರ್ಬೋದು, ನೀರಿರ್ಬೋದು, ವಿದ್ಯುತ್ ಇರ್ಬೋದು, ಇವುಗಳನ್ನೆಲ್ಲ ಅತ್ಯಂತ ಸೋವಿ ಬೆಲೆಗೆ ಅನುಭವಿಸ್ತಾ ಇರೋರು ಯಾರು ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು. ಇದ್ರ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ ಜನ. ಈ ಸಂಗತಿಗಳ ಬಗ್ಗೆ ತೋರು ಬೆರಳನ್ನ ಈ ಕೃತಿಗಳು ನೀಡುತ್ತವೆ ಹಾಗೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಮೂಲ ಕೃತಿಗಳನ್ನು ಅಧ್ಯಯನ ಮಾಡದೇ ಇದ್ರೂ ಕೂಡ ಸಾರ ಹೇಳಿದ ಹಾಗೆ ಅದಕ್ಕೆ ಸಂಬಂಧಪಟ್ಟಂತ ಬೇರೆ ಬೇರೆ ಪ್ರಸಿದ್ಧ ಕೃತಿಗಳನ್ನು ಅರ್ಥ ಮಾಡ್ಕೊಳ್ಳೋದ್ರ ಮೂಲಕ ಮತ್ತು ಈ ಸಾರ್ವಜನಿಕವಾಗಿ ಮಧ್ಯಪ್ರವೇಶದ ಅಗತ್ಯವನ್ನು, ಅದರ ಮಹತ್ವವನ್ನು ಅರ್ಥ ಮಾಡಿಕೊಂಡಾಗ ಈ ಕಾರ್ಯಕ್ರಮಗಳಿಗೆ ದುಡಿಮೆಯ ಮಹತ್ವಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಸುಧಾರಣೆ ಆಗ್ತದೆ ಹಾಗೆ ಅಂತ ನಾನು ಅಂದ್ಕೊಂಡಿದ್ದೆ. ಬಂಡವಾಳ ಸಂಪುಟ ಒಂದರ ಒಂದು ಪ್ರವೇಶಕ್ಕೆ, ಅದರ ಅಧ್ಯಯನಕ್ಕೆ ನೆರವಾಗೋ ರೀತಿಯಲ್ಲಿ ವಸಂತರಾಜುರವರು ಬಂಡವಾಳ ಪ್ರವೇಶಿಕೆ ಕೃತಿಯನ್ನು ಬರೆದಿದ್ದಾರೆ. ಅಂದರೆ ಸಂಕ್ಷಿಪ್ತವಾಗಿ ಸಾರಾಂಶ ರೂಪದಲ್ಲಿ ಅದರಲ್ಲಿ ಏನಿದೆ, ಅದಕ್ಕಿಂತ ಹೆಚ್ಚಾಗಿ ಅವರು ಈ ಕೃತಿಯಲ್ಲಿ ಯಾಕೆ ಇವತ್ತು ಈ ಕೃತಿಯ ಅಧ್ಯಯನ ಅಗತ್ಯ ಮತ್ತು ಅದರ ಮಹತ್ವ ಏನು ಅನ್ನೋದನ್ನು ಬಹಳ ಸರಳವಾಗಿ ಅದರಲ್ಲಿ ಅವರು ಮಂಡಿಸಿದ್ದಾರೆ. ಮತ್ತು ಬಂಡವಾಳವನ್ನು ಓದೋದು ಹೇಗೆ ಅನ್ನೋದಕ್ಕೆ ಬಂಡವಾಳ ಗೈಡ್ ಅನ್ನುವಂಥ ಮತ್ತೊಂದು ಕೃತಿಯನ್ನು ಕೂಡ ಬಹಳ ಸರಳವಾಗಿ ಅದರಲ್ಲಿ ವಿಚಾರಗಳನ್ನು ಮಂಡಿಸಿದ್ದಾರೆ. ಅವುಗಳ ಅಧ್ಯಯನದ ಮೂಲಕ ಮೂಲ ಕೃತಿಯನ್ನು ಬಂಡವಾಳ ಸಂಪುಟ 1, ಅದಕ್ಕೆ ಸಂಬಂಧಪಟ್ಟಂಥ ಸರಣಿಗಳನ್ನು ಅರ್ಥ ಮಾಡಿಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥದ್ದು.
ಕಾರ್ಲ್ ಮಾರ್ಕ್ಸರ ಮಹತ್ವ ಏನು, ಅದರ ಬಗ್ಗೆ ಸಾರ್ ಅವರು ವಿವರವಾಗಿ ಮಾತನಾಡಿದ್ದಾರೆ. ಆ ವಿಷಯಕ್ಕೆ ಹೆಚ್ಚು ನಾನು ಪ್ರವೇಶಿಸದಲ್ಲೇ ಇವತ್ತು ನಮ್ಮ ಸಂದರ್ಭದಲ್ಲಿ ದುಡಿಮೆಗಾರರ ಬಗ್ಗೆ ಗೌರವ ಕೊಡುವಂತಹ ಒಂದು ಭಾವನೆಯನ್ನು ಸಮಾಜದಲ್ಲಿ ಬೆಳೆಸಬೇಕಾಗಿದೆ. ಸೊ ಬೆವರಿನ ಬಗ್ಗೆ ಮತ್ತು ಹಸಿವಿನ ಬಗ್ಗೆ ಗ್ಲೋಬಲ್ ಹಂಗರ್ ಇಂಡೆಕ್ಸ್ನ ವರದಿ ಪ್ರಕಟ ಆದಾಗ ಎಸ್ಟಾಬ್ಲಿಷ್ಮೆಂಟ್ ಎಕನಾಮಿಕ್ಸ್ನ ಕೆಲವರು ಅದನ್ನು ಟೀಕೆ ಮಾಡ್ತಾ ಬರೆದದ್ದು ಸ್ಟ್ಯಾಟಿಸ್ಟಿಕಲ್ ಗಾರ್ಬೇಜ್ ಅಂತ ಹೇಳಿ. ಈ ಅಂಕಿಅಂಶಗಳ ಬಗ್ಗೆ, ಜನರ ದುಸ್ಥಿತಿಗಳ ಬಗ್ಗೆ ಆಡಳಿತ ವ್ಯವಸ್ಥೆಗೆ ಎಷ್ಟು ತಿರಸ್ಕಾರ ಇದೆ ಅನ್ನೋದಕ್ಕೆ ಪ್ರತಿ 5 ವರ್ಷಕ್ಕೊಮ್ಮೆ ನಮ್ಮಲ್ಲಿ ರಾಷ್ಟ್ರೀಯ ಕುಟುಂಬ ಆರೋಗ್ಯ ಸಮೀಕ್ಷೆ ನಡೆಯುತ್ತೆ. ನ್ಯಾಷನಲ್ ಫ್ಯಾಮಿಲಿ ಹೆಲ್ತ್ ಸರ್ವೆ ಹಾಗೆ ಅಂತೇಳಿ ನಡೆಯುತ್ತೆ. ಅದರ 4ನೇ ಸುತ್ತು 2015-16ರಲ್ಲಿ ನಡೀತು. ಅದರ 5ನೇ ಸುತ್ತು 2019-21ರಲ್ಲಿ ನಡೀತು. ಆ ಎರಡರ ಅವಧಿಯಲ್ಲಿ ಮಕ್ಕಳಲ್ಲಿ ಮತ್ತು ಮಹಿಳೆಯರಲ್ಲಿ ಅನಿಮಿಯಾ ತೀವ್ರವಾಗಿ ಏರಿಕೆ ಆಗಿದೆ ಅನ್ನುವಂಥದ್ದು 5ನೇ ಸುತ್ತಿನ ವರದಿಯಲ್ಲಿ ಕಂಡು ಬಂತು. International Institute of Population Studies ಅಂತ ಹೇಳಿ ಮುಂಬೈಯಲ್ಲಿರುವಂಥ ಸಂಸ್ಥೆ ಆ ಸಮೀಕ್ಷೆಯ ನೇತೃತ್ವ ವಹಿಸಿಕೊಳ್ತದೆ. ಮತ್ತು ಆ ಸಮೀಕ್ಷೆಯಲ್ಲಿ ಬಂದಂಥ ಸಂಗತಿಗಳು ತಮಗೆ ಅನುಕೂಲವಾಗಿಲ್ಲ ಅನ್ನೋ ಕಾರಣಕ್ಕೆ ಆ ಸಂಸ್ಥೆಯ ನಿರ್ದೇಶಕರನ್ನ ಅಮಾನತುಗೊಳಿಸಲಾಯಿತು ಮತ್ತು ಒತ್ತಡ ಹೇರಿ ಅವರು ರಾಜೀನಾಮೆ ಕೊಡಬೇಕು ಅಂತ ಆಯಿತು. ಪ್ರೊಫೆಸರ್ KS James ಅಂತೇಳಿ ನಮ್ಮ ಐಸಾಕ್ನಲ್ಲಿ ಇದ್ದವರು, ಅವರು ದೊಡ್ಡ ಡೆಮೋಗ್ರಫರ್. ಮತ್ತು ಈ ಥರದ ಅನೇಕ ಸಂಗತಿಗಳು. ಆಗ ಕೋವಿಡ್ ಪೆಂಡಮಿಕ್ಕಿಗೆ ಸಂಬಂಧಪಟ್ಟ ಹಾಗೆ ವಲಸೆಗಾರರು ಎಷ್ಟು ಜನ ತೀರ್ಕೊಂಡು ಅದನ್ನ ನಮ್ಮ ಹತ್ರ ಇಲ್ಲ ಅದರ ಮಾಹಿತಿ. ರೈತರ ಹೋರಾಟದಲ್ಲಿ ಸುಮಾರು 700ಕ್ಕೂ ಮೀರಿ ರೈತರು ಆತ್ಮಹತ್ಯೆ ಹುತಾತ್ಮರಾದಾಗ ಅದರ ಬಗ್ಗೆ ಮಾಹಿತಿ ಇಲ್ಲ, ಪರಿಹಾರ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ಆ ಕಾರಣಕ್ಕೇನೆ ನಾವು ತಮಾಷೆಯಾಗಿ NDA ಸರ್ಕಾರನ ನೋ ಡೇಟಾ ಅವೈಲಬಲ್ Government ಅಂತ. ಅಂದ್ರೆ ಯಾವ ಅಧ್ಯಯನ, ಅಂಕಿಅಂಶಗಳು ಯಾವ ಇಲ್ದಲನೆ ಹೇಗೆ ದೇಶವನ್ನು ನಿರ್ವಹಿಸ್ತಿದ್ದಾರೆ ಅನ್ನೋದೇನೆ ಒಂದು ದೊಡ್ಡ ಒಗಟಾಗಿ ಪರಿಣಮಿಸಿಬಿಟ್ಟಿದೆ.
ಸೊ ಈ ಥರದ ಸಂಗತಿಗಳನ್ನು ಮತ್ತೆ ವಿಚಾರ ಸಂಕಿರಣದ ಸಂದರ್ಭದಲ್ಲಿ ಮತ್ತಷ್ಟು ಬರುತ್ತೆ ಅಂತ ಕಾಣುತ್ತೆ. ಮತ್ತು ಈ ಜವಾಬ್ದಾರಿಯುತವಾದಂಥ ಸ್ಥಾನಕ್ಕೆ ನಾನು ಎಷ್ಟು ಮಟ್ಟಿಗೆ ಅರ್ಹನೋ ಗೊತ್ತಿಲ್ಲ. ಇಷ್ಟು ಸಂಗತಿಗಳನ್ನು ಹೇಳಿ ಈ ಬಂಡವಾಳ ಸಂಪುಟ 1, 2 ಸಿದ್ಧಪಡಿಸಿದಂಥ ಲೇಖಕರ ತಂಡ ಏನಿದೆ ಅದು ಬಹಳ ದೊಡ್ಡ ಕೆಲಸವನ್ನು ಮಾಡಿದೆ. ಮಾತ್ರ ನೇತೃತ್ವ ವಹಿಸಿಕೊಂಡು ನಿರ್ವಹಣೆ ಮಾಡಿದಂಥ ವಸಂತರಾಜು ಮತ್ತು ಅವರ ತಂಡಕ್ಕೆ ನಾನು ಕೂಡ ಅಭಿನಂದನೆ ಸಲ್ಲಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.